ಎಲ್ರಿಗೂ ನಮಸ್ಕಾರ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಮೊದಲನೇದಾಗಿ ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನಾನು ಮೊದಲನೇ ಬಾರಿ ಯುವ ದಸರಾಗೆ ಬರ್ತಾ ಇರೋದು. ಚಿಕ್ಕ ವಯಸ್ಸಲ್ಲಿ ನಮ್ಮ ಅಪ್ಪಮ್ಮನ್ನ ತುಂಬ ಹಠ ಮಾಡ್ತಿದ್ದೆ, ನನ್ನ ಕರ್ಕೊಂಡು ಹೋಗಿ ಅಂತ ಹೇಳಿ. ಒಂದು ನಿಮಿಷದ ಚೆನ್ನಾಗಿ ಮನ್ಸಲ್ಲಿರೋದು ಮಾತು ಹೇಳ್ಬಿಡ್ತೀನಿ, ಬರ್ತೀನಿ, ಅಲ್ಲಿಗೆ ಬರ್ತೀನಿ. ಸೊ ನಮ್ಮ ತಂದೆ ತಾಯಿಗೆ ತುಂಬ ಹಠ ಮಾಡ್ತಿದ್ದೆ, ಮೈಸೂರು ಯುವ ದಸರಾ ಕರ್ಕೊಂಡು ಹೋಗಿ ನಾನು ನೋಡಬೇಕು ಅಂತ ಹೇಳಿ. ಆದರೆ ಅವ್ರು ಯಾವತ್ತೂ ಕರ್ಕೊಂಡು ಬರಲಿಲ್ಲ. ಸೊ ದೇವರು ಇವತ್ತು ಅವಕಾಶ ಕೊಟ್ಟಿದ್ದಾನೆ. ಸೊ ತುಂಬ ಖುಷಿ ಆಗ್ತಿದೆ ಬಂದು ಇಲ್ಲಿ. ನಮ್ಮ ಕಳ್ ಚಿತ್ರದ ಮೊದಲನೇ ಹಾಡು ಅಯ್ಯೋ ಶಿವನೇ ತುಂಬ ಚೆನ್ನಾಗಿ ಹಿಟ್ಟಾಗಿದೆ, ಅದು ನಿಮ್ಮಿಂದನೇ ಕಾರಣ. ಸೊ ಎಲ್ಲೂ ಕೇಳಿದ್ರ ಅಯ್ಯೋ ಶಿವನೇ ಹಾಡು ಇಷ್ಟ ಆಯ್ತಾ? So thank you Arjun sir, it's an honour sir, ನೀವು ನನಗೆ ಒಳ್ಳೆ ಹಿಟ್ ಹಾಡು ಕೊಟ್ರಿ ಅಯ್ಯೋ ಶಿವನೇ. So thank you so much. ಹಾಗೆ ಜಸ್ಕರತ್ ಸಿಂಗ್ ಅವ್ರು ಆಗ್ಬೋದು, ನಮ್ಮ ಪೃಥ್ವಿ ಭಟ್ಟು ಈ ಹಾಡನ್ನ ಹಾಡಿರೋದು, ಸೊ ಅವ್ರಿಗೂ ತುಂಬ thank you so much. ಇವತ್ತು ಒಬ್ಬ ವ್ಯಕ್ತಿನ ನಾವು ನೆನೆಸ್ಕೊಳ್ಳೇಬೇಕು, ನಮ್ಮ ನಿಮ್ಮ ನೆಚ್ಚಿನ ಚಾಲೆಂಜಿಂಗ್ ಸ್ಟಾರ್ ನನ್ನ ಅಣ್ಣ darshan. ಈ ತಮ್ಮನ ಕಡೆಯಿಂದ ನಿಮ್ಗೆಲ್ರಿಗೂ ಒಂದು ಚಿಕ್ಕದು ಬೇಡಿಕೆ ಇದೆ. ದಸರಾ ಹಬ್ಬ ಒಂದು ದೊಡ್ಡ ಹಬ್ಬ, ನಾಳಹಬ್ಬನಂತ ಹೇಳ್ಬೋದು. ನೀವು ದೇವರಿಗೆ ಬೇಡ್ಕೊಳ್ಳುವಾಗ ಚೂರು ನಮ್ಮ ಅಣ್ಣನಿಗೋಸ್ಕರ ಪ್ರಾರ್ಥನೆಯಲ್ಲಿ ಇಟ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ನಿಮ್ಮ ಪ್ರೀತಿ ಸಪೋರ್ಟ್ ಅಂತೂ ಅವ್ರ ಜೊತೆ ಯಾವತ್ತೂ ಇರುತ್ತೆ, ನಿಮ್ಮ ಪ್ರಾರ್ಥನೆಗಳು ಅವ್ರ ಜೊತೆ ಇರುತ್ತೆ ಅಂತ ಕೇಳ್ಕೊಳ್ತೀನಿ. Thank you, thank you so much. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಸದಾ ಹೀಗೆ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. Thank you.
Thank you Zaid ಅವರೇ. ಇನ್ನು ಮಲೈಕಾ.